ತಾಲೂಕಿನ ಮುದಿಗೆರೆ ಬಳಿಯ ಹೋಮ್ ಸ್ಟೇನಲ್ಲಿ ಬಮೂಲ್ ಮಾಜಿ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್ ನೇತೃತ್ವದಲ್ಲಿ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳ ಸಭೆಯನ್ನು ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಸಿಪಿ ಯೋಗೇಶ್ವರ್, ನನ್ನ ರಾಜಕೀಯ ಜೀವನದಲ್ಲಿ ಎಂದಿಗೂ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮೂಗು ತೂರಿಸಲಿಲ್ಲ. ಆದರೆ ಈ ಬಾರಿಯ ಬಮೂಲ್ ಚುನಾವಣೆಯಲ್ಲಿ ಸಕ್ರಿಯವಾಗಿ ರಣರಂಗಕ್ಕೆ ಇಳಿಯುತ್ತಿದ್ದು, ಲಿಂಗೇಶ್ ಕುಮಾರ್ ಗೆಲುವಿಗೆ ಶ್ರಮಿಸುವುದಾಗಿ ಬಹಿರಂಗವಾಗಿಯೇ ಲಿಂಗೇಶ್ ಕುಮಾರ್ಗೆ ಭರವಸೆ ನೀಡಿದರು. ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಹಲವಾರು ಬಾರಿ ನಿರ್ದೇಶಕರಾಗಿ ಕೆಲಸ ಮಾಡಿ ತಾಲೂಕಿನ ಹಾಲು ಉತ್ಪಾದನೆಯನ್ನು ಹೆಚ್ಚಳ ಮಾಡುವುದರ ಜೊತೆಗೆ ಹಲವಾರು ಕೊಡುಗೆಗಳನ್ನು ನೀಡಿದ ಬಮೂಲ್ಗೆ ಮಾಜಿ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್ ಬಮೂಲ್ಗೆ ಅವಶ್ಯಕತೆಯಾಗಿದೆ ಎಂದರು. ಬಮೂಲ್ ನಿರ್ದೇಶಕ ಎಚ್ ಜಯಮುತ್ತು ಬಗ್ಗೆ ಯಾವುದೇ ರೀತಿಯಲ್ಲಿ ಲಘುವಾಗಿ ಮಾತನಾಡದ ಶಾಸಕರು, ನಾನೇ ಫೀಲ್ಡ್ಗೆ ಇಳಿಯುತ್ತೇನೆ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಭಾಷೆ ನೀಡಿದಂತೆ ಸಿಪಿವೈ ಲಿಂಗೇಶ್ ಕುಮಾರ್ಗೆ ಭರವಸೆ ನೀಡಿದರು. ಬಮೂಲ್ ನಿರ್ದೇಶಕ ಚುನಾವಣೆಯ ಭಾವಿ ಅಭ್ಯರ್ಥಿ ಎಸ್ ಲಿಂಗೇಶ್ ಕುಮಾರ್, ನನ್ನ ಮೂರು ಬಾರಿಯ ನಿರ್ದೇಶಕ ಸ್ಥಾನದ ಅವಧಿಯಲ್ಲಿ ಯಾರಿಗೂ ಯಾವುದೇ ರೀತಿಯಲ್ಲಿ ದೌರ್ಜನ್ಯ ಮಾಡದೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೇನೆ. ನನಗೆ ನಿಮ್ಮೆಲ್ಲರ ಆಶೀರ್ವಾದ ಅವಶ್ಯಕವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಾಹಕರೊಬ್ಬರು ಕೆಲ ವರ್ಷಗಳ ಹಿಂದೆ ಬಹಿರಂಗ ಕಾರ್ಯಕ್ರಮವೊಂದರಲ್ಲಿ ಸೆಕ್ರೆಟರಿಗಳು ಕಳ್ಳರು ಎಂದು ಸಂಬೋಧಿಸಿದ್ರಿ, ನಮಗೆ ನೋವಾಗಿದೆ ಎಂದರು. ತಕ್ಷಣ ಆ ವಿಚಾರಕ್ಕೆ ಆಕಸ್ಮಿಕವ ಎಂದು ಹೇಳಿ ತ್ಯಾಪೆ ಹಾಕಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ರಾಜ್ಯ ಕುಕ್ಕುಟ ಮಂಡಳಿಯ ರಾಜ್ಯಾಧ್ಯಕ್ಷ ಡಿ ಕೆ ಕಾಂತರಾಜ್, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್, ರಾಂಪುರ್ ಮಲವೇಗೌಡ, ಬೋರ್ವೆಲ್ ರಾಮಚಂದ್ರ, ಡಾಕ್ಟರ್ ಕೆ ಟಿ ಲಕ್ಷ್ಮಮ್ಮ, ವಕೀಲರಾದ ಹನುಮಂತಯ್ಯ, ಹಲವಾರು ಮಂದಿ ಕಾಂಗ್ರೆಸ್ ಮುಖಂಡರು ಹಾಗೂ ನೂರಕ್ಕೂ ಹೆಚ್ಚು ಮಂದಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಹಾಜರಿದ್ದರು.
ಇವತ್ತು ತಾಲೂಕಿನ ಸಹಕಾರ ಕ್ಷೇತ್ರದಲ್ಲಿ, ಹಾಲು ಉತ್ಪಾದಕರ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಮಾಡ್ತಕ್ಕಂಥ ಒಂದು ಅವಕಾಶ, ಒಂದು ಕಾಲ ಬಂದಿದೆ. ಹೊಸದಾಗಿ ಏನು ಚುನಾವಣೆ ನಿರ್ದೇಶಕರು ನಿರ್ದೇಶಕ ಅಂತ ಬೆಂಗಳೂರು ಡೈರಿ ನಿರ್ದೇಶಕರಿಗೆ ಏನು ಚುನಾವಣೆ ಆಗ್ತದೆ, ಆ ಚುನಾವಣೆಯಲ್ಲಿ ತಾವು ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು, ತಮ್ಮ ಸಹಕಾರ ಬೇಕು ಅಂತೇಳಿ ಕೇಳಲಿಕ್ಕೆ ನಾವೆಲ್ಲ ವೇದಿಕೆ ಮೇಲೆ ಬಹಳಷ್ಟು ಜನ ಎಲ್ಲರೂ ಮಾತಾಡಿದ್ದಾರೆ, ನಮ್ಗೆಲ್ಲರಿಗೂ ಗೊತ್ತಿದೆ, ತಾವು ಬಂದಿದ್ದೀರಿ. ಒಂದ್ ರೀತಿ ಇವತ್ತು ಈ ನೀವೆಲ್ಲರ ಮನಸ್ಸಲ್ಲೂ ಕೂಡ ಬದಲಾವಣೆ ಆಗ್ಬೇಕು ಅನ್ನೋ ಒಂದು ಭಾವನೆ ಇದೆ ಅಂತೇಳಿ ನಾನು ನನ್ನ ರಾಜಕೀಯ ಮರ್ಮದಲ್ಲಿ ಬಹಳಷ್ಟು ಜನಕ್ಕೆ ಮಾತಾಡಿದಾಗ ತಿಳ್ಕೊಂಡಂತ ಭಾವನೆ. ನಾವು ಪೂರಕವಾಗಿ ನಾವು ಅದು ಪೂರಕವಾಗಿ ಕೆಲಸ ಮಾಡ್ತೀವಿ. ನೇರವಾಗಿ ನಾನು ಈ ಚುನಾವಣೆಯಲ್ಲಿ ನೇರವಾಗಿ ನಾನು ಈ ಚುನಾವಣೆ ಕಣಕ್ಕೆ ಇಳಿತೀನಿ. ಈ ಚುನಾವಣೆಯಲ್ಲಿ ಬದಲಾವಣೆ ಮಾಡಬೇಕು, ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸಬೇಕು.
ನನ್ನ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಸರ್ಕಾರ ನನ್ನ ಜೊತೆಲಿದೆ. ಈಗ ನಾನು ಈ ವಿಚಾರವನ್ನ ಮೊನ್ನೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ ನಾನು ಪ್ರಸ್ತಾಪ ಮಾಡಿ ಅವ್ರ ಗಮನಕ್ಕೆ ತಂದಿದ್ದೀನಿ. ಲಿಂಗೇಶ್ ಅವರು ಕೂಡ ನಿನ್ನೆ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುಕೂಲ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾಗ ನನಗೆ ಹೇಳಿದ್ರು, ಒಂದ್ ದಿವಸ ಈ ಸೋಗಾಲದಿಂದ ಇದಕ್ಕೂ ನಿಮ್ಮೂರಿಗೆ ಕೋಡಂಬಳಿಗೆ ಹೋಗ್ತಿದ್ದೆ ರಾತ್ರಿ ಹೊತ್ತು. ಆ ಆವಾಗ ಏನೇ ನಿಮ್ಮೂರಲ್ಲಿ ಇಷ್ಟೊಂದು ಹಸುಗಳೆಲ್ಲ ಉದ್ದಕ್ಕೂ ಹಸುಗಳೆಲ್ಲ ರೋಡ್ ರೋಡಲ್ಲಿ ಕಟ್ಟಿದ್ರಲ್ಲ. ನಾನು ಹೇಳಿದೆ, ಸರ್ ನಮ್ಮ ತಾಲೂಕೆಲ್ಲ ಇವತ್ತು ತೊಂದರೆ ಆಗ್ತಾ ಇರೋದು ಹಾಲ್ಗೆ ತುಂಬಾ ಕಡಿಮೆ ಬೆಲೆ, ಇಡೀ ದೇಶದಲ್ಲೇ ನಮ್ ನಮ್ಗೆ ತುಂಬಾ ಕಡಿಮೆ ಬೆಲೆ ಕರ್ನಾಟಕದ ಹಾಲ್ಗೆ, ದಯವಿಟ್ಟು ನೀವು ಒಂದು ಐದು ರೂಪಾಯಿ ಜಾಸ್ತಿ ಮಾಡಬೇಕು ಸರ್ ಅಂತ. ಹೌದೇನ್ರಿ ಅಂತೇಳಿ ಎಲ್ಲ ಕೇಳಿ ಅಂಕಿಅಂಶ ತಗೊಂಡು ಅವತ್ತಿಂದ ಶುರುವಾದದ್ದು ನಾವು ಅವ್ರಿಗೆ ಒತ್ತಡ ಹಾಕ್ತಾನೆ ಬಂದು. ಇದೇ ನಾ ನನ್ನೊಬ್ಬನ ಪ್ರಯತ್ನ ಅಲ್ಲ, ಒಟ್ಟಾರೆ ನಿಮ್ ಕೂಗು ಇತ್ತು, ನಮ್ಮ ಹಾಲು ಉತ್ಪಾದಕರ ನೋವಿತ್ತು, ಬಹಳಷ್ಟು ಜನ ಶಾಸಕರು, ಅದಕ್ಕೆ ಸಂಬಂಧಪಟ್ಟವರು, ನಮ್ಮ ನಮ್ಮ ಮಾಯಕನಹಳ್ಳಿ ನಾಗರಾಜು ಕೂಡ ನನಗೆ ಹತ್ತಾರು ಸಾರಿ ಫೋನ್ ಮಾಡುವ, ಸರ್ ಬನ್ನಿ ಸರ್, ಹೇಳಿ ಸರ್ ಸಿ ಎಮ್ಗೆ ಸಿ ಎಮ್ಗೆ ಅಂತೇಳಿ. ಹಿಂಗೆಲ್ಲರೂ ಒಟ್ಟಾದ ಒಂದು ಪ್ರಯತ್ನದಲ್ಲಿ ಇವತ್ತು ಹಾಲ್ಗೆ ಒಂದು ಐದು ರೂಪಾಯಿ ಜಾಸ್ತಿ ಸಿಕ್ಕುತ್ತೆ. ಏನು ಬಹಳ ಲಾಭ ಸಿಗುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಬಹಳ ದೇಶಗಳಲ್ಲಿ ಹಾಲಿನ ಬಗ್ಗೆ ರೇಟ್ ಕೇಳಿದ್ದೀನಿ. ಬಹುಶಃ ಇಡೀ ಪ್ರಪಂಚದಲ್ಲಿ ಕರ್ನಾಟಕದಲ್ಲಿ ಇರ್ಬೇಕು ಹಾಲಿಗೆ ಇಷ್ಟು ಕಡಿಮೆ ಬೆಲೆ ಹಾಲು ಸಿಕ್ಕೋದು, ಎಲ್ಲೂ ಇಷ್ಟು ಕಡಿಮೆ ಬೆಲೆ ಹಾಲು ಸಿಕ್ಕೋದಿಲ್ಲ. ಹಾಗಾಗಿ ಇವತ್ತು ಒಂದು ಚುನಾವಣೆ ನಮ್ಗೇನು ನಾನು ಹಳೆ ನಿರ್ದೇಶಕರ ಬಗ್ಗೆ ನಾನೇನು ಆಪಾದನೆ ಮಾಡೋದಿಲ್ಲ, ಅವ್ರ ಬಗ್ಗೆ ಅವ್ರ ಕಾರ್ಯವೈಖರಿ ನನಗೆ ಗೊತ್ತಿಲ್ಲ. ನನಗೆ ಕೋಆಪರೇಟಿವ್ ವಿಚಾರದಲ್ಲಿ ನಾನು ಯಾವತ್ತೂ ತಲೆನೂ ಹಾಕಲಿಲ್ಲ. ನಿಮ್ ಯಾವುದೇ ಡೈರಿ ವಿಚಾರದಲ್ಲಿ ನಾನು ಇಷ್ಟು ವರ್ಷ ನನ್ನ ರಾಜಕೀಯ ಸುದೀರ್ಘ ರಾಜಕೀಯ ಜೀವನದಲ್ಲಿ ಒಬ್ಬೇ ಒಬ್ರು ಕಾರ್ಯದರ್ಶಿಗೆ ಯಾರೋ ಕೆಲವರು ಮುಖ ಪರಿಚಯರು ಪರಿಚಯನೇ ಹೊರತು ಇದು ಯಾರು ಏನು ಅಂತ ನನ್ನ ನನ್ನ ಕ್ಷೇತ್ರ ಅಲ್ಲ ಅಂತ ನಾನು ಇಷ್ಟು ದಿನ ಭಾವಿಸ್ಕೊಂಡಿದ್ದೆ. ಆದ್ರೆ ಇವತ್ತು ನನಗನ್ನಿಸ್ತಾ ಇದೆ, ಇನ್ನೂ ಹೆಚ್ಚಿಗೆ ಒತ್ತು ಕೊಟ್ಟು ನಾವು ಕೆಲಸ ಮಾಡಿದ್ರೆ ನಿಜವಾಗ್ಲೂ ಕೂಡ ಗ್ರಾಮೀಣ ಪ್ರದೇಶದ ಈ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಜನಗಳಿಗೆ ನಾವು ಸಹಾಯ ಮಾಡ್ಬೋದು, ಅವ್ರ ಕಷ್ಟಕ್ಕೆ ನಾವು ನಿಂತ್ಕೋಬೋದು, ನಮ್ದು ಜವಾಬ್ದಾರಿ ಇದೆ. ಹಾಗಾಗಿ ಒಂದಷ್ಟು ಬದಲಾವಣೆ ಮಾಡೋಣ.
ವೇದಿಕೆ ಮೇಲೆ ಎಲ್ಲ ನಮ್ಮ ಮುಖಂಡರಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು ಏನು ನಾವು ಎರಡು ಮೂರು ಸಾರಿ ನಿರ್ದೇಶಕಕ್ಕೆ ಏನು ಒಳ್ಳೆ ಕೆಲಸ ಮಾಡಿದ್ದೀವಿ. ಅದಾದ ನಂತರ ಏನೇನಾಗಿದೆ ತಾಲೂಕಿನಲ್ಲಿ, ಮೂರು ಸಾರಿ, ಎರಡು ಸಾರಿ, ನಾನು ಹೀಗೆ ಏನು ನಮ್ಮ ತಾಲೂಕಿನಲ್ಲಿ ಇವತ್ತು ಅತ್ಯಂತ ಹಾಲು ಉತ್ಪಾದನೆ ಆಗ್ಬೇಕಾದ್ರೆ ಇಡೀ ನಮ್ಮ ರಾಜ್ಯದಲ್ಲೇ ಆ, ನಮ್ಮ ತಾಲೂಕಿನಷ್ಟು ಹಾಲು ಎಲ್ಲೂ ಬರುವುದಿಲ್ಲ. ಬೆಂಗಳೂರು ನಾರ್ತಲ್ಲಿ ಮೂವತ್ತು ನಲ್ವತ್ತು ಸಾವಿರ, ನಮ್ಮ ತಾಲೂಕಿನಲ್ಲಿ ಇವತ್ತು ಎರಡೂವರೆ ಲಕ್ಷ ಮೂರು ಲಕ್ಷ ಇತ್ತು, ಸ್ವಲ್ಪ ಕಡಿಮೆ ಆಗಿದೆ. ಎರಡೂವರೆ ಲಕ್ಷ ಲೀಟರ್ ಹಾಲು ಬರ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ ಯೋಗೇಶ್ ಸಾಹೇಬ್ರವರು ಮಾಡಿದಂಥ ನೀರಾವರಿ ಯೋಜನೆಯಿಂದ ಇವತ್ತು ನಮ್ಮ ತಾಲೂಕಿನ ಅತ್ಯಂತ ಆ, ಎಲ್ಲರೂ ಜೀವನ ಮಾಡ್ತಾರೆ. ನಮ್ಮ ಕಾರ್ಯದರ್ಶಿ ಇರ್ಬೋದು, ಹಾಲು ಯಾರೋ ಎರಡು ಹಸು ಸಾಕೊಂಡ್ರು ಸಾಕು. ಇವತ್ತು ಇವತ್ತು ಒಳ್ಳೆ ರೇಟು ಸಹಿತ ಐದು ರೂಪಾಯಿ ಇವರೇ ಅನೌನ್ಸ್ ಆಗ್ಬೇಕಾಯ್ತು. ಆಯ್ತು, ಸಿದ್ದರಾಮಯ್ಯನವ್ರು ಇಲ್ಲಿ ಬಂದಾಗ.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight four one double five three ಈ ಸಂಖ್ಯೆಗೆ ಕರೆ ಮಾಡಿ.
ಅಥವಾ ಖುದ್ದಾಗಿ ಬನ್ನಿ, ಬಾಲು ಪಬ್ಲಿಕ್ ಸ್ಕೂಲ್, ಪಿಟಿ ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.